Hello, ನಮಸ್ಕಾರ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ನನ್ನ ಹೆಸರು ನಳಿನಿ ಅಶ್ವಿನ್. ನಾನು ಸೈಕಾಲಜಿಸ್ಟ್, ಕೋಚ್ ಮತ್ತು ಎನರ್ಜಿ ಹೀಲರ್. ಸೊ ಇದು ಸೀರೀಸ್ ಈಟ್ that ಫ್ರಾಗ್ನ ಬುಕ್ ಸಮರಿ ಸೀರೀಸ್ ಕನ್ನಡದಲ್ಲಿ ನಾನು ಸಮ್ಮರಿ ಹೇಳ್ತಾ ಇದ್ದೀನಿ. ಎಪಿಸೋಡ್ 9. ನೀವಾಗಲೇ ಹಳೇದೆಲ್ಲ ಎಪಿಸೋಡ್ ನೋಡಿದರೆ ಈ ಎಪಿಸೋಡ್ನ ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ಅದರ ಹಳೆ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಖಂಡಿತ ಹೋಗಿ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಎನ್ಕರೇಜ್ ಮಾಡಿ. Thank you. Start ಮಾಡೋಣ ಹೊಸ ಎಪಿಸೋಡ್ನ. Chapter 13, put the pressure on yourself. ಅಂದರೆ ಈಗ ಏನಾದರೂ ಕೆಲಸ ಮಾಡಬೇಕು ಅನ್ನೋ ಒತ್ತಡನ ನಿಮ್ಮ ಮೇಲೆ ನೀವೇ ಹಾಕ್ಕೊಳ್ಳಿ. ಯಾರಾದರೂ ಬರ್ತಾರೆ ಅಂತ ಕಾಯ್ತಾ ಇರೋ ಜನರಿಂದ ಜಗತ್ತು ತುಂಬಿದೆ. ಅವರು ಬಯಸಿದ ರೀತಿ ಜನರಾಗಲು ಅವರನ್ನು ಪ್ರೇರೇಪಿಸುತ್ತದೆ, ಇನ್ಸ್ಪೈರ್ ಮಾಡುತ್ತೆ. ಸೊ ಎಲ್ರಿಗೂ ನಾವು ಹೀಗೆ ಆಗಬೇಕು, ಹಾಗೆ ಆಗಬೇಕು ಅಂತ ಒಂದು ಇದು ಇರುತ್ತೆ, ಎಕ್ಸ್ಪೆಕ್ಟೇಷನ್ ಇರುತ್ತೆ. ನಾವು ಈಗ ಒಂದು ಸ್ಟೇಜಲ್ಲಿದ್ದೀವಿ, ನಾವು ಯಾರ್ದಾರ ಥರ ಆಗಿರಬೇಕು ಅಂತಂದು ಐಡಲ್ ಆರೋ ಇರುತ್ತೆ, ಇಲ್ಲ ಅಂದರೆ ನಾವೇ ಹಾಕ್ಕೊಂಡಿರ್ತೀವಿ ಹೀಗಿರಬೇಕು, ಈ ಸ್ಟೇಜ್ಗೆ ಹೋಗಬೇಕು ಅಂತ. ಸೊ ಅದೆಲ್ಲ ಮಾಡಲಿಕ್ಕೆ ಒಂದು ಇನ್ಸ್ಪಿರೇಷನ್ನು, ಮೋಟಿವೇಶನ್ ಇರುತ್ತೆ. ಸೊ ಯಾರೂ ನಮಗೆ ಹೆಲ್ಪಿಗೆ ಬರಲೇ ಇಲ್ಲ ಅಂದರೆ ನೆರವಿಗೆ ಬಾರದೇ ಇರೋದೇ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ ತುಂಬ ಜನಗಳಿಗೆ. ನಿಮ್ಮ ಸಂಪೂರ್ಣ ಸಾಮರ್ಥ್ಯನ ತಲುಪಲು, ಅಂದರೆ ನಿಮ್ಮದು ಎಷ್ಟು ಪೊಟೆನ್ಷಿಯಲ್ ಇದೆಯೋ ಪೂರ್ತಿ ಪೊಟೆನ್ಷಿಯಲ್ ತಲುಪಲು ನಿಮ್ಮ ಮೇಲೆ ನೀವು ಪ್ರೆಷರ್ ಹಾಕ್ಕೋಬೇಕು, ಒತ್ತಡ ಹಾಕ್ಕೊಳ್ಳೋ ಅಭ್ಯಾಸನ ನೀವು ಪ್ರಾಕ್ಟೀಸ್ ಮಾಡಬೇಕು, ರೂಢಿಸ್ಕೋಬೇಕು. ಮತ್ತು ಬೇರೆಯವ್ರು ಬಂದು ನಮಗಾಗಿ ಏನಾದರೂ ಮಾಡ್ತಾರೆ ಅಂತ ಕಾಯ್ಕೊತ ಕೂತ್ಕೋಬಾರ್ದು. ಯಾಕಂದರೆ ನಮ್ಮ ಕೆಲಸ, ನಮ್ಮದೇನು ಗೋಲ್ ಇರುತ್ತೆ, ನಾವೇನು ಸಾಧಿಸಬೇಕು ಅಂತ ಇದ್ದೀವೋ ಅದನ್ನು ನಾವಷ್ಟೇ ಮಾಡ್ಲಿಕ್ಕೆ ಸಾಧ್ಯ. ಹೌದು, ಕೆಲವೊಂದು ಹೆಲ್ಪ್ ತೊಗೋಬಹುದು, ಸಪೋರ್ಟ್ ತೊಗೋಬಹುದು, ಹಾಗಾಗಿ ಅದನ್ನು ಬೇಕಿದ್ರೆ ತೊಗೊಳ್ಳಿ. ಆದರೆ ಪೂರ್ತಿ ಎಲ್ಲ ಯಾರೋ ಬಂದು ಮಾಡ್ತಾರೆ ಅಂತ ನಾವು ಕಾಯೋದು ಸರಿಯಲ್ಲ. ಹಾಗೆಯೇ ನಿಮ್ಮ ಸ್ವಂತ ಕೆಲಸಗಳನ್ನು ಏನಾದ್ರು ಟಾಸ್ಕು, ಗೋಲ್ಸ್ ಇದ್ದರೆ ಅದನ್ನು ಆರಿಸ್ಕೋಬೇಕು, ನೀವೇ ಆರಿಸ್ಕೋಬೇಕು. ಮತ್ತು ನಂತರ ಅದನ್ನು ಪ್ರಯಾರಿಟಿ ಹಾಕ್ಕೋಬೇಕು. ಪ್ರಾಮುಖ್ಯತೆಯ ಕ್ರಮದಲ್ಲಿ ಅದನ್ನು ಒಂದು ಲಿಸ್ಟ್ ಮಾಡ್ಕೋಬೇಕು. ಹಾಗೆಯೇ ನೀವು ಕಾಲ್ಪನಿಕ ಗಡುವುಗಳನ್ನ ರಚಿಸಿ, ಅಂದರೆ ಡೆಡ್ಲೈನ್ ಹಾಕ್ಕೋಬೇಕು. ಅಂದರೆ ಕೆಲವು ಸಲ ನಾವು ಲೇಜಿ ಆಗ್ಬಿಡ್ತೀವಿ, ಆಲಸ್ಯ ಬಂದ್ಬಿಡುತ್ತೆ. ಅದು ಆಲಸ್ಯ ತೊಲಗಿಸ್ಬಿಟ್ಟು ಕಂಪ್ಲೇಸೆಂಟ್ ಆಗ್ತೀವಿ, ಅಯ್ಯೋ ನಡೆಯುತ್ತೆ, ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅಂತ ನಾವು ಮಾಡ್ತಾ ಹೋಗ್ತೀವಿ. ಅದನ್ನೆಲ್ಲ ತೆಗೆದು ಹಾಕೋಕ್ಕೆ ನಾವೇ ಒಂದು ಇಮ್ಯಾಜಿನರಿ ಡೆಡ್ಲೈನ್ನ ಹಾಕೋಬೇಕು. ಅದರಿಂದ ಏನಾಗುತ್ತೆ, ಹೆಚ್ಚಿನ ಕೆಲಸನ ಬೇಗ ಬೇಗ ಮಾಡಲಿಕ್ಕೆ ನಮಗೆ ಒಂದು ಉತ್ತಮ ಮೆಥಡ್ ಇದು, ಮಾರ್ಗ ಸಿಕ್ಕುತ್ತೆ. ಹಾಗೆಯೇ ನಿಮ್ಮ ಅತ್ಯಂತ ಪ್ರಮುಖವಾದ ಕೆಲಸಗಳನ್ನು ಮಾಡಲು ನೀವು ನಿಮಗೆ ಕೇವಲ ಒಂದೇ ದಿನ ಇದೆ ಅಂತ ಅಂದ್ಕೊಂಡು ಕೆಲಸ ಮಾಡಬೇಕು. ನನಗೆ ಒಂದೇ ಒಂದು ದಿನ ಇದ್ದರೆ, ನಿಮಗೆ ಒಂದೇ ಒಂದು ದಿನ ಇದೆ ಅಂತಂದರೆ ಏನು ಮಾಡ್ತೀರಾ, ಏನೇನು ಕೆಲಸ ಮಾಡ್ತೀರಾ, ಏನೇನು ಕೆಲಸ ಮುಗಿಸ್ತೀರಾ? ನೀವು ತುರ್ತು ಸಂದೇಶನ ಸ್ವೀಕರಿಸ್ತೀರಾ? ಅಂದರೆ ತುಂಬಾ ಎಮರ್ಜೆನ್ಸಿ ಇರೋ ಮೆಸೇಜ್ ಅಷ್ಟೇ ನೀವು ಓದ್ತೀರಾ, ಅಷ್ಟೇ ಎಮರ್ಜೆನ್ಸಿ ಕಾಲ್ಸ್ ಅಷ್ಟೇ ತೊಗೊಳ್ತೀರಾ. ಹಾಗೆ ನಾಳೆ ಸಪೋಸ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾಳೆ ನಿಮಗೆ ಒಂದು ತಿಂಗಳು ನಿಮಗೆ ರಜೆ ಸಿಕ್ಕಿದೆ, ನಾಳೆನೇ ನೀವು ಈಗ ನಿಮ್ಮ ಮನೆ ಬಿಟ್ಟು ಬೇರೆ ಕಡೆ ಹೋಗಬೇಕು ಹಾಗಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಒಂದು ತಿಂಗಳ ಕಾಲ ನಿಮ್ಗೆ ರಜೆ ಇದೆ, ಅದು ಪೇಯ್ಡ್ ಲೀವ್ ಸಿಕ್ಕಿದೆ, ನೀವಿರೋ ಊರನ್ನ ಬಿಟ್ಟು ಬೇರೆ ಕಡೆ ಎಲ್ಲೋ ಹೋಗಬೇಕಾಗಿದೆ. ಸೊ ಅದಕ್ಕೆ ಹೊರಡುವ ಮೊದಲು ನೀವೇನು ಮಾಡ್ತೀರಾ, ಏನೇನು ಫಿನಿಷ್ ಮಾಡ್ತೀರಾ, ಏನೇನು ಸಂಪೂರ್ಣವಾಗಿ ಮಾಡಿಬಿಟ್ಟು ಕಂಪ್ಲೀಟ್ ಮಾಡಿ ನಾಳೆ ಹೊರಡ್ತೀರಾ. ಸೊ ಅದು ಏನೇನು ಅಂತ ನೀವು ಲಿಸ್ಟ್ ಮಾಡಿ, ಅದು ಏನೇ ಆದರೂ ಇರಲಿ, ಯಾವುದೇ ಇರಲಿ, ಇದಕ್ಕೆ ರಿಪ್ಲೈ ಆನ್ಸರ್ ಏನೇ ಇರಲಿ, ಅದನ್ನು ಈಗಲೇ ಕೆಲಸ ಶುರು ಮಾಡಿ. ಸೊ ನೀವು ಹಾಗೆ ಇಮ್ಯಾಜಿನ್ ಮಾಡಿಕೊಂಡು ನಾಳೆಯಿಂದ ಒಂದು ತಿಂಗಳು ನಾನು ಮನೆ ಬಿಟ್ಟು ಹೋಗಬೇಕಾಗತ್ತೆ, ಎಲ್ಲೋ ರಜಾ ತಗೊಂಡು ಇನ್ನೆಲ್ಲೋ ಹೋಗಬೇಕಾಗತ್ತೆ. ಹಾಗಿದ್ದಾಗ ಇಲ್ಲಿ ಏನೇನು ಕೆಲಸ ನಾವು ಫಿನಿಷ್ ಮಾಡಿ ಹೋಗಬೇಕು ಅದನ್ನೆಲ್ಲ ಲಿಸ್ಟ್ ಮಾಡಿಕೊಂಡು ಮಾಡೋಕ್ಕೆ ಶುರು ಮಾಡಿ. ನಿಮ್ಮ ಮೇಲೆ ಇನ್ನೊಂದು ಒತ್ತಡ ಹೇರೋದಕ್ಕೆ ಇನ್ನೊಂದು ಮೆಥಡ್ ಏನಂತ ಹೇಳಿದ್ರೆ, ನಿಮಗೆ ಒಂದು ಸುಂದರವಾದ ರೆಸಾರ್ಟಲ್ಲಿ ಎಲ್ಲ ಖರ್ಚು ಎಲ್ಲ ನಿಮ್ಗೆ ವಹಿಸ್ಕೊಂಡ್ಬಿಟ್ಟು ನಿಮಗೆ ರಜೆನ ಗಿಫ್ಟಾಗಿ ಪ್ರೈಸಾಗಿ ಸಿಕ್ಕಿದೆ, ಲಾಟ್ರಿ ಹೊಡೆದಿದೆ ಅಂದ್ಕೊಳ್ಳಿ, ನಿಮಗೆಲ್ಲ ಅರೇಂಜ್ ಮಾಡಿದ್ದಾರೆ. ಒಂದು ಬ್ಯೂಟಿಫುಲ್ ರಿಸಾರ್ಟ್ ಇದೆ, ಸುಂದರವಾದ ರಿಸಾರ್ಟಲ್ಲಿ ನಿಮಗೆ ರಜೆ ಮತ್ತು ದುಡ್ಡು ಎಲ್ಲ ಕೊಟ್ಬಿಟ್ಟು ನಿಮಗೆ ರಜೆ ಮೂಲಕ ನೀವು ನಾಳೆನೇ ಬೆಳಿಗ್ಗೆ ಹೊರಡಬೇಕು. ಸೊ ನಾಳೆನೇ ನೀವು ಹೊರಡಲಿಲ್ಲ ಅಂದರೆ ಅದನ್ನು ಬೇರೆಯವ್ರಿಗೆ ಕೊಟ್ಬಿಡ್ತಾರೆ ಗಿಫ್ಟ್. ಆ ಥರ ಪರಿಸ್ಥಿತಿ ಬಂದರೆ ಏನಾಗುತ್ತೆ? ಹಾಗೆ ಇಮ್ಯಾಜಿನ್ ಮಾಡಿಕೊಂಡು ಆ ಥರ ರಜೆ ಬಂತು ಅಂದರೆ ನೀವು ನೆಕ್ಸ್ಟ್ ಏನು, ಈಗ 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 ಇದೆಲ್ಲ ಒಂದು ತಿಂಗಳ ತನಕ ನೀವು ಅಲ್ಲಿ ಹೋಗಬೇಕಾಗಿದೆ. ಸೊ ಏನೇನು ಕೆಲಸ ನೀವು ಫಿನಿಷ್ ಮಾಡಿ ಹೋಗ್ತೀರಾ, ಅದರಲ್ಲಿ ಅರ್ಜೆಂಟ್ ಪ್ರಯಾರಿಟಿನಲ್ಲಿ ಇಂಪಾರ್ಟೆಂಟ್ ಕೆಲಸಗಳೇನು, ಆವಾಗ ಹೊಳೆಯುತ್ತೆ. ನಾಳೆನೇ ಒಂದು ತಿಂಗಳು ನಾವು ಹೋಗಬೇಕು, ರಿಸಾರ್ಟ್ಗೆ ಹೋಗ್ಬೇಕು, ನಾವು ಎಂಜಾಯ್ ಮಾಡಬೇಕು, ಅಲ್ಲಿ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೇಕು ಅಂದಾಗ ನೀವು ಏನೇನು ತಲೇಲಿ ಕೊರೀತಿರೋದು ಎಲ್ಲನೂ ಫಿನಿಷ್ ಮಾಡಿ ಹೋಗ್ತಿರಲ್ಲ ಈ ಒಂದು ದಿನ. ಆ ಪರಿಸ್ಥಿತಿನ ಇಮ್ಯಾಜಿನರಿ ಇದನ್ನು ಸಿಚುವೇಶನ್ನ ನೀವು ತಲೇಲಿ ಕ್ರಿಯೇಟ್ ಮಾಡ್ಕೊಳ್ಳಿ. ಆವಾಗ ತಕ್ಷಣ ಆ ಕೆಲಸ ಮಾಡಿ. ಅಟ್ಲೀಸ್ಟ್ ಒಂದಾದರೂ ಒಂದು ಕೆಲಸ ಇರುತ್ತೆ ಇಂಪಾರ್ಟೆಂಟ್ ಅರ್ಜೆಂಟ್ ಮಾಡೋದು, ಇವತ್ತೇ ಮುಗಿಸೋ ಅಂಥದ್ದು. ಆ ಕೆಲಸನ ಇವಾಗಲೇ ನೀವು ಶುರು ಮಾಡಿ. ಸೊ ಇವತ್ತಿನ ಹೋಮ್ವರ್ಕ್, ಈ ಚಾಪ್ಟರ್ನ ಹೋಮ್ವರ್ಕ್ ಏನಂತ ಹೇಳಿದ್ರೆ, ಒಂದನೇದಾಗಿ ಅಂದರೆ ಆ್ಯಕ್ಷನ್ ಪ್ಲ್ಯಾನು, ಪ್ರತಿ ಕಾರ್ಯ ಮತ್ತು ಚಟುವಟಿಕೆ ಏನೇನಿದೆ, ಏನು ಟಾಸ್ಕ್ ಇದೆ, ಅದಕ್ಕೆಲ್ಲ ಡೆಡ್ಲೈನು, ಸಬ್ ಡೆಡ್ಲೈನ್ನ ಹಾಕ್ಕೊಳ್ಳಿ. ನಿಮ್ಮ ಸ್ವಂತದ ಅಂದರೆ ಬಲವಂತವಾಗಿ ನೀವು ಒಂದು ವ್ಯವಸ್ಥೆಯನ್ನು ರಚಿಸ್ಕೊಳ್ಳಿ. ಅಂದರೆ ನೀವೇ ಒಂದು ನಿಮಗೆ ಟಾರ್ಗೆಟ್ ಹಾಕ್ಕೊಳ್ಳಿ, ಡೆಡ್ಲೈನ್ ಹಾಕ್ಕೊಳ್ಳಿ. ನಿಮ್ಮ ಮೇಲೆ ಇರೋದು ಒಂದನ್ನ ಎಕ್ಸ್ಪೆಕ್ಟೇಷನ್ ಏನಿದೆ ಅದನ್ನು ನೀವೇ ಹೆಚ್ಚಿಗೆ ಮಾಡ್ಕೊಳ್ಳಿ. ಸೊ ನೀವು ಈ ಲೆವೆಲಲ್ಲಿ ನಾನು ಸಾಧಿಸ್ತೀನಿ ಅಂದರೆ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ನೀವು ಆ ಬಾರ್ ಸೆಟ್ ಮಾಡ್ಕೊಳ್ಳಿ, ಎಕ್ಸ್ಪೆಕ್ಟೇಷನ್ ಬಾರ್. ಸೊ ಅದನ್ನು ಹಾಗೆ ಬಿಡಬೇಡಿ. ನೀವು ಖಂಡಿತ ನೀವು ಆ ಡೆಡ್ಲೈನು ಏನು ಹಾಕ್ಕೊಂಡಿದ್ರೆ ಅದಕ್ಕೆ ಖಂಡಿತ ನೀವು ಮಾಡಬೇಕು.
ಸೊ ಅದಕ್ಕಿಂತ ಮುಂಚೆನೇ ಕೆಲಸ ಮಾಡೋದಕ್ಕೂ ಪ್ರಯತ್ನ ಮಾಡಿ. ನಾನು ಇದನ್ನು 2 ದಿನಕ್ಕೆ ಮಾಡ್ತೀನಿ ಅನ್ನೋದ್ರೆ ಆದಷ್ಟು 1.5 ದಿನದಲ್ಲೋ 1.75 ದಿನದಲ್ಲೋ ಮಾಡ್ತೀನಿ ಅನ್ನೋ ಥರ ನೀವು ಮಾಡಿಕೊಂಡು ಅದನ್ನು ಪ್ರಯತ್ನ ಮಾಡಿ. ಎರಡನೇದಾಗಿ, ನೀವು ಆರಂಭಿಸುವ ಮೊದಲು ಪ್ರಮುಖ ಕೆಲಸ ಅಥವಾ ಯಾವುದಾದ್ರೂ ಯೋಜನೆ, ಗೋಲು, ಪ್ಲ್ಯಾನ್ ಮಾಡ್ಕೊಂಡ್ರೆ ಅದನ್ನು ಪ್ರತಿ ಸ್ಟೇಜ್, ಪ್ರತಿ ಸ್ಟೆಪ್ಪನ್ನು ಬರ್ಕೊಳ್ಳಿ. ಆಮೇಲೆ ಪ್ರತಿ ಹಂತನೂ ಪೂರ್ಣಗೊಳಿಸಲು ನಿಮ್ಗೆ ಎಷ್ಟು ನಿಮಿಷ ಬೇಕು, ಪ್ರತಿ ಸ್ಟೆಪ್ ಪೂರ್ಣ ಮಾಡೋಕ್ಕೆ ಅಥವಾ ಯಾವುದು ಸ್ಟೆಪ್ ಅಥವಾ ಪಾರ್ಟ್ ಇರುತ್ತೋ ಅದನ್ನು ಪೂರ್ಣ ಮಾಡೋಕ್ಕೆ ನಿಮ್ಗೆ ಎಷ್ಟು ನಿಮಿಷ ಬೇಕು, ಎಷ್ಟು ಗಂಟೆಗಳು ಬೇಕು, ಅದನ್ನು ನಿರ್ಧಾರ ಮಾಡಿ. ನಂತರ ನೀವು ಅದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಇದಕ್ಕೆ ನೀವೇ ರೇಸ್ ಮಾಡಿ, ಅಂದರೆ ನೀವೇ ನಿಮಗೆ ಚಾಲೆಂಜ್ ಮಾಡ್ಕೊಳ್ಳಿ. ನನಗೆ ಇಷ್ಟು ದಿನದಲ್ಲಿ ಅಥವಾ ಇಷ್ಟು ಗಂಟೆಗಳಲ್ಲಿ ಮುಗಿಸ್ತೀನಿ ಅಂದರೆ ಅದಕ್ಕಿಂತ ಮುಂಚೆ ನಾನು ನನ್ನನ್ನು ನಾನೇ ಸೋಲಿಸ್ಬಿಟ್ಟು ಮುಂಚೆ ಮಾಡಿ ನೋಡ್ತೀನಿ. ಈ ಥರ ನೀವು ಚಾಲೆಂಜಾಗಿ ಅದು ತೊಗೊಳ್ಳಿ. ಅದನ್ನು ಒಂದು ಗೇಮ್ ಥರ ತೊಗೊಂಡು ಆ ಪ್ಲ್ಯಾನ್ನ ಮಾಡಿಕೊಂಡು ನೀವು ನಾನು ಗೆದ್ದೇ ಗೆಲ್ತೀನಿ, ನಾನು ಅಂದ್ಕೊಂಡಿದ್ದಕ್ಕಿಂತ ಮುಂಚೆನೇ ಮಾಡಿ ನಾನು ಅಚೀವ್ ಮಾಡ್ತೀನಿ ಅಂತಂದು ನಿರ್ಧಾರ ಮಾಡಿ. ಸೊ ಇದು ಹೋಮ್ವರ್ಕು. ಸೊ ಇಲ್ಲಿಗೆ ಚಾಪ್ಟರ್ 13 ಮುಗೀತು. ನಾನು ಹೇಳ್ದಂಗೆ ನಾನು ಚಿಕ್ಕ ಚಿಕ್ಕ ಚಾಪ್ಟರ್ನಲ್ಲಿ ಇದು ಚಿಕ್ಕ ಚಿಕ್ಕ ಚಾಪ್ಟರ್ಸು ಪೂರ್ತಿ ಎಲ್ಲ ನಾನು ಶೇರ್ ಮಾಡಲ್ಲ, ಚಿಕ್ಕ ಚಿಕ್ಕದಾಗೆ ಮಾಡ್ತೀನಿ. ಅದರಿಂದ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ ಮಾಡಲಿಕ್ಕೆ, ನಿಮಗೂ ಹೆಲ್ಪ್ ಆಗುತ್ತೆ ಕೇಳೋದಕ್ಕೆ. ಜಸ್ಟ್ ಚಿಕ್ಕದೇ ಇದ್ದರೆ 6ರಿಂದ 7 ನಿಮಿಷ ಇದ್ದರೆ ನಿಮಗೆ ಹೆಲ್ಪ್ ಆಗುತ್ತೆ ಕೇಳೋದಕ್ಕೆ. ಸೊ ಹಾಗಾಗಿ ಒಂದೊಂದೇ ಚಾಪ್ಟರ್ದು ನಾನು ಸಮ್ಮರಿ ಹಾಕ್ತಾಯಿದ್ದೀನಿ. ಪ್ರತಿ ವಾರ ಒಂದು ಹಾಕ್ತೀನಿ. ಈ ಸಲ ಡಿಲೇ ಆಯಿತು, ಬಟ್ ನೆಕ್ಸ್ಟ್ ವೀಕಿಂದ ನಾನು ಪ್ರಾಮಿಸ್ ಮಾಡ್ತೀನಿ ಪ್ರತಿ ವಾರ ಒಂದು ಚಾಪ್ಟರ್ದು ಸಮ್ಮರಿ ಹಾಕ್ತೀನಿ. ಸೊ ಇಲ್ಲಿ ತನಕ ಕೇಳಿದ್ದಕ್ಕೆ thank you so much, ಧನ್ಯವಾದಗಳು. ಹೇಗನ್ನಿಸ್ತು ನೀವು ಇದನ್ನು ಕೇಳಿದ್ದು ಅಂತಂದು ಖಂಡಿತ ನನಗೆ ತಿಳಿಸಿ. ಇನ್ನೇನಾದರೂ ನಿಮಗೆ ಫೀಡ್ಬ್ಯಾಕ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನೇನು ಮುಗಿತಾ ಬಂತು ಇದು ಬುಕ್ ಸಮ್ಮರಿ, ಇನ್ಯಾವುದಾದ್ರೂ ಬುಕ್ಕಿನ ಸಮ್ಮರಿ ಬೇಕಾ ಅಂತ ನಿಮಗಿದ್ರೆ ಅದನ್ನು ಖಂಡಿತ ನನಗೆ ಕಮೆಂಟಲ್ಲಿ ತಿಳಿಸಿಕೊಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಇದನ್ನು ಲೈಕ್ ಮಾಡಿ, ಅದರಿಂದ ನನಗೆ ಎನ್ಕರೇಜ್ಮೆಂಟ್ ಸಿಕ್ಕುತ್ತೆ. Thank you so much, take care, bye bye. ಮುಂದಿನ ವೀಡಿಯೋದಲ್ಲಿ ನಿಮ್ಮನ್ನೆಲ್ಲ ನೋಡ್ತೀನಿ. ಬಾಯ್.